Hassan ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಜೆಡಿಎಸ್ ಅಭ್ಯರ್ಥಿ ಚಂದ್ರೇಗೌಡ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಬೆಳಗ್ಗೆಯಿಂದ ಹೇಳ್ತಾ ಇದ್ವಿ, ಈಗ ಆಲ್ರೆಡಿ ಜೆಡಿಎಸ್ಗೆ ಬೇಕಾದಂತ ಸಂಖ್ಯಾಬಲ ಇದೆ. ಆ ಮ್ಯಾಜಿಕ್ ನಂಬರ್ ತಲುಪಬೇಕಾಗಿರುವಂತ ಸಂಖ್ಯಾಬಲ ಜೆಡಿಎಸ್ ನತ್ತ ಇತ್ತು. ಸೊ ಹೀಗಾಗಿ ಜೆಡಿಎಸ್ ನಿಂದಲೇ ಬಿಜೆಪಿ ಏನೇ ಬೇಡಿಕೆ ಇಟ್ಟರೂ ಕೂಡ ಅದನ್ನ don't care ಅಂದಲೇ ಚಂದ್ರೇಗೌಡರಿಗೆ ಅಧ್ಯಕ್ಷ ಸ್ಥಾನವನ್ನ ಕೊಡಲಾಗಿದೆ. 17 ಜೆಡಿಎಸ್, 14 ಬಿಜೆಪಿ, ಓರ್ವ ಪಕ್ಷೇತರ ಸದಸ್ಯರ ಬೆಂಬಲ ಸಿಕ್ಕಿದೆ. ಇಲ್ಲಿ ಅಧ್ಯಕ್ಷರಿಗೆ ಶಾಸಕ ಸ್ವರೂಪ್ ಬೆಂಬಲ ಕೂಡ ಇರುವಂತದ್ದು. 33 ಸದಸ್ಯರಿಂದ ಚಂದ್ರೇಗೌಡರಿಗೆ ಬೆಂಬಲವನ್ನ ಕೊಡಲಾಗಿದೆ. ಉಪಾಧ್ಯಕ್ಷ ಸ್ಥಾನ ಬಿಜೆಪಿಗೆ ಹೋಗುವಂತ ಸಾಧ್ಯತೆ ಇದೆ. ಇಲ್ಲಿ ಮೈತ್ರಿ ವರ್ಕೌಟ್ ಮಾಡ್ಕೊಂಡಿದ್ದಾರೆ ಹಾಗಾದ್ರೆ, because ಬಿಜೆಪಿಯ ಎಲ್ಲಾ 14 ಜನನು ಕೂಡ ಜೆಡಿಎಸ್ನ ಚಂದ್ರೇಗೌಡರಿಗೆ ಬೆಂಬಲವನ್ನ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ಕೇವಲ ಉಪಾಧ್ಯಕ್ಷ ಸ್ಥಾನಕ್ಕೆ ಮಾತ್ರ ಅರ್ಜಿಯನ್ನ ಸಲ್ಲಿಸಿರುವಂತದ್ದು ಬಿಜೆಪಿ. 14ನೇ ವಾರ್ಡ್ ಶಿಲ್ಪಾ ವಿಕ್ರಮ್ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಿನೇಷನ್ ಅನ್ನ ಫೈಲ್ ಮಾಡಿದ್ದಾರೆ. ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿತ್ತು. Because Preetham ಗೌಡ್ರು ನಮಗೊಂದು 10 ತಿಂಗಳು ಬಿಟ್ಕೊಡಿ ಅಧ್ಯಕ್ಷ ಸ್ಥಾನವನ್ನ ಅಂತ ಹೇಳಿದ್ರು. ಆದ್ರೆ ಜೆಡಿಎಸ್ಗೆ ಇವರು ಬೆಂಬಲ ಕೊಡದೇ ಇದ್ರೂ ಕೂಡ ಎಷ್ಟು ಸಂಖ್ಯಾಬಲ ಬೇಕಿತ್ತು ಅಷ್ಟು ಸಂಖ್ಯಾಬಲ ಇದ್ದಿದ್ದಂತ ಹಿನ್ನೆಲೆಯಲ್ಲಿ ನಾವು ಅದಕ್ಕೆಲ್ಲ ಒಪ್ಕೊಳ್ಳಲ್ಲ, ನಮ್ ಜೆಡಿಎಸ್ನವರೇ ಅಧ್ಯಕ್ಷರಾಗ್ತಾರೆ ಅಂತ ಹೇಳಿದ್ರು ಜೆಡಿಎಸ್ನವರು. ಸೊ ಅದೇ ರೀತಿಯಲ್ಲಿ ನಡ್ಕೊಳ್ಳಲಾಗಿದೆ. ಚಂದ್ರೇಗೌಡರು ಜೆಡಿಎಸ್ನ ನಗರಸಭೆ ಸದಸ್ಯರು, ಅವರು ಅಧ್ಯಕ್ಷರಾಗಿದ್ದಾರೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣಮೂರ್ತಿ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ಕೃಷ್ಣಮೂರ್ತಿ, ಆಕ್ಚುಲಿ ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿತ್ತು. ಎಲ್ಲೋ ಒಂದ್ ಕಡೆ ಇಲ್ಲಿ ಮೈತ್ರಿ ವರ್ಕ್ ಆಗಲ್ವಾ ಅನ್ನುವಂತ ಪ್ರಶ್ನೆ ಇತ್ತು ನಗರಸಭೆ ಎಲೆಕ್ಷನ್ ಸಂದರ್ಭದಲ್ಲಿ. ಆದ್ರೆ ಅಧ್ಯಕ್ಷ ಚಂದ್ರೇಗೌಡರಿಗೆ ಜೆಡಿಎಸ್ ನ ಜೊತೆಗೆ ಬಿಜೆಪಿಯವರೆಲ್ಲರೂ ಕೂಡ ಕೈ ಎತ್ತಿರುವಂತದ್ದನ್ನ ನೋಡ್ತಾ ಇದ್ರೆ ಮೇ ಬಿ ಇಲ್ಲಿಂದ ರಾಜ್ಯ ಕಮಾಂಡ್ ಇಂದ ಸಂದೇಶ ಹೋದಂತೆ ಕಾಣಿಸ್ತಾ ಇದೆ. ಇಲ್ಲಿ ಮೈತ್ರಿ ಬ್ರೇಕ್ ಆಗ್ಬಾರ್ದು, ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅನ್ನುವಂತ ಸೂಚನೆ ಏನಾದ್ರೂ ಬಂದಿತ್ತ? ಆ ಒಂದು ಕಾರಣಕ್ಕೋಸ್ಕರನೇ ಏನೇ ವೈಮನಸ್ಸಿದ್ರು ಸಪೋರ್ಟ್ ಆಗಿದೆಯಾ? ಉಪಾಧ್ಯಕ್ಷ ಸ್ಥಾನಕ್ಕೆ ಹೆಂಗೆ ಫೈಟ್ ನಡೀತಾ ಇದೆ?
ಪೃಥ್ವಿ, ರಾಜ್ಯದ ಬಿಜೆಪಿ ಹೈಕಮಾಂಡ್ ಸೂಚನೆ ಮೇರೆಗೆ ಬಿಜೆಪಿಯ ಹಾಸನ ನಗರಸಭೆಯಲ್ಲಿರ್ತಕ್ಕಂಥ 14 ಸದಸ್ಯರು ಕೂಡ ಈಗ ಜೆಡಿಎಸ್ನ ಅಧ್ಯಕ್ಷ ಅಭ್ಯರ್ಥಿ ಅಂದ್ರೆ ಚಂದ್ರೇಗೌಡ ಅವರಿಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಈಗ 34 ಸದಸ್ಯರ ಬೆಂಬಲದೊಂದಿಗೆ ಜೆಡಿಎಸ್ನ ಚಂದ್ರೇಗೌಡ ಈಗ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇದೀಗ ಉಪಾಧ್ಯಕ್ಷ ಚುನಾವಣೆ ಕೂಡ ಈಗ ನಡೀತಾ ಇದೆ. ಆದ್ರೆ ಇಲ್ಲಿ ಒಂದು ಟ್ವಿಸ್ಟ್ ಏನಂತ ಹೇಳಿದ್ರೆ, ಜೆಡಿಎಸ್ನವರು ಉಪಾಧ್ಯಕ್ಷ ಚುನಾವಣೆಗೆ ನಮಗೆ ಬೆಂಬಲವನ್ನು ಸೂಚಿಸ್ತಾರೆ. ಆದ್ರಿಂದ ಉಪಾಧ್ಯಕ್ಷ ಚುನಾವಣೆಗೆ ಮಾತ್ರ, ಆ ಸ್ಥಾನಕ್ಕೆ ಮಾತ್ರ ನೀವು ನಾಮಪತ್ರವನ್ನು ಸಲ್ಲಿಸಬೇಕು ಎಂಬ ಸೂಚನೆಯನ್ನ ಬಿಜೆಪಿ ಹೈಕಮಾಂಡ್ ಕೊಟ್ಟಿದ್ರು. ಅದೇ ಈಗ ಜೆಡಿಎಸ್ ನವರು ಮತ್ತೊಂದು ಟ್ವಿಸ್ಟ್ ಅನ್ನ, ಒಂದು ರಾಜಕೀಯ ಪ್ಲಾನ್ ಅನ್ನು ಕೂಡ ಮಾಡ್ಕೊಂಡಿದ್ದಾರೆ. ಏನಂತ ಹೇಳಿದ್ರೆ, ಕಳೆದ ಬಾರಿ ಬಿಜೆಪಿಯಿಂದ ನಗರಸಭಾ ಸದಸ್ಯರಾಗಿ ಗೆದ್ದಿದ್ದಂತಹ ಇಬ್ಬರು ಬಿಜೆಪಿ ಸದಸ್ಯರು ಜೆಡಿಎಸ್ ನಲ್ಲಿ ಗುರುತಿಸಿಕೊಂಡಿದ್ರು. ಆ ಇಬ್ಬರಲ್ಲಿ ಒಬ್ಬರನ್ನ ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಬೇಕು ಎಂಬಂತನ್ನ ಜೆಡಿಎಸ್ ನ ಸದಸ್ಯರು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಆದ್ರಿಂದ ಈಗ ಬಿಜೆಪಿ ಸದಸ್ಯರು ನಾವ್ ಯಾರಿಗೆ ಹೇಳ್ತೀವಿ ಬಿಜೆಪಿ ಸದಸ್ಯರು ಅವರಿಗೆ ನೀವು ಉಪಾಧ್ಯಕ್ಷ ಸ್ಥಾನಕ್ಕೆ ಅವಕಾಶವನ್ನು ಕೊಡಬೇಕು ಎಂಬಂತಹ ಬೇಡಿಕೆಯನ್ನು ಏನಿಟ್ಟಿದ್ದಾರೆ ಅವರಿಗೆ ಜೆಡಿಎಸ್ ಸದಸ್ಯರು ಈಗ ಅವಕಾಶವನ್ನು ಕಲ್ಪಿಸಿಕೊಟ್ಟಿಲ್ಲ. ಜೆಡಿಎಸ್ ನೊಂದಿಗೆ ಯಾರು ಬಿಜೆಪಿ ಸದಸ್ಯರು ಗುರುತಿಸಿಕೊಂಡಿದ್ರು ಅವರಿಗೆ ಈಗ ಉಪಾಧ್ಯಕ್ಷ ಸ್ಥಾನವನ್ನು ನೀಡುವ ಮೂಲಕವಾಗಿ ಅಲ್ಲೂ ಕೂಡ ಬಿಜೆಪಿಗೆ ಟಕ್ಕರನ್ನು ಕೊಡುವ ಮೂಲಕವಾಗಿ ಇದೀಗ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಜೆಡಿಎಸ್ ನ ಬೆಂಬಲಿತ ಬಿಜೆಪಿ ಅಭ್ಯರ್ಥಿಗೆ ಉಪಾಧ್ಯಕ್ಷ ಚುನಾವಣೆ ಬೆಂಬಲವನ್ನು ನೀಡ್ತಿರ್ತಕ್ಕಂಥದ್ದು ಪೃಥ್ವಿ.
ಇಲ್ಲಿ ಕೃಷ್ಣಮೂರ್ತಿ, ಈಗ ಹಾಸನದ ಬಿಜೆಪಿ ಅಂದ್ರೆ ಹಾಸನ ವಿಧಾನಸಭಾ ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿ ನೋಡೋದಾದ್ರೆ ಪ್ರೀತಮ್ ಗೌಡ್ರು. ಇನ್ನ ಜೆಡಿಎಸ್ ಅಂತ ಬಂದಂತ ಸಂದರ್ಭದಲ್ಲಿ ಹಾಸನ ಜಿಲ್ಲೆ ಅಂತ ಬಂದಾಗ ರೇವಣ್ಣ ಅವರೇ ಅಲ್ಟಿಮೇಟು. ಸೊ ಪ್ರೀತಮ್ ಗೌಡ್ರ ಜೊತೆ ಯಾರಾದ್ರೂ ಚರ್ಚೆ ಮಾಡಿದ್ರ ಜೆಡಿಎಸ್ ನವರು, ಅಥವಾ ಜೆಡಿಎಸ್ ನವ್ರ ಜೊತೆ ಪ್ರೀತಮ್ ಗೌಡ್ರೆ ಏನಾದ್ರೂ ಚರ್ಚೆ ಮಾಡಿದ್ರೆ ಈ ಒಂದು ಎಲೆಕ್ಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದ ಬಗ್ಗೆ ಸಪೋರ್ಟ್ ಅನ್ನ ಕೊಡುವಂತದ್ ಬಗ್ಗೆ ಅಥವಾ ಸಪೋರ್ಟ್ ಕೊಡ್ದಲೇ ಇರುವಂತದ್ರ ಬಗ್ಗೆ ಏನಾದ್ರೂ ಚರ್ಚೆ ಆಗಿದೆಯಾ?
ಪೃಥ್ವಿ, ಕಳೆದ ಒಂದು ವರ್ಷದಿಂದ ಪ್ರೀತಮ್ ಗೌಡರು ವಿಧಾನಸಭಾ ಚುನಾವಣೆ ಸೋತ ನಂತರದಲ್ಲಿ ಅನೇಕ ರಾಜಕೀಯ ಪ್ರಸಂಗಗಳು ಹಾಸನದಲ್ಲಿ ನಡೆದಿದೆ. ಅದರಲ್ಲಿ ಜೆಡಿಎಸ್ ಮತ್ತು ಜೆಡಿಎಸ್ ನ ಮಾಜಿ ಸಚಿವ ರೇವಣ್ಣ ಮತ್ತು ಪ್ರೀತಮ್ ಗೌಡರಿಗೆ ಎದುರಾಳಿಗಳಾಗಿ ಕೆಲಸವನ್ನು ಕೂಡ ಮಾಡಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಪ್ರೀತಮ್ ಗೌಡರು ಮೈತ್ರಿ ಪರವಾಗಿ ಕೆಲಸ ಮಾಡಿದೆ ಎಂಬಂತಹ ಆರೋಪವನ್ನು ಜೆಡಿಎಸ್ ನ ಶಾಸಕರು ಮತ್ತು ಬಿಜೆಪಿಯ ಶಾಸಕರುಗಳು ಕೂಡ ಈಗ ರಾಜ್ಯಾದ್ಯಂತ ಆರೋಪಗಳನ್ನು ಕೂಡ ಮಾಡಿದ್ರು. ಆದ್ರೆ ಇದೀಗ ನಗರಸಭೆ ಚುನಾವಣೆಗೆ ಸಂಬಂಧಪಟ್ಟಂಗೆ ಪ್ರೀತಮ್ ಗೌಡರನ್ನ ಪರಿಗಣನೆಗೆ ತಗೋಬಾರ್ದು, ಆದ್ರೆ ರಾಜ್ಯ ನಾಯಕರು ಏನು ವಿಚಾರವನ್ನ ಹೇಳ್ತಾರೆ ಆ ವಿಚಾರಕ್ಕೆ ನಾವು ಬದ್ಧರಾಗಿರ್ಬೇಕು ಎಂಬಂತದನ್ನ ಜೆಡಿಎಸ್.
ಓಕೆ, ಧನ್ಯವಾದ ಕೃಷ್ಣಮೂರ್ತಿ ನಿಮ್ಮೆಲ್ಲ ಮಾಹಿತಿಗಾಗಿ. ಚಿತ್ರದುರ್ಗದ ಹೊಳಲ್ಕೆರೆಯಿಂದ 6 ವಿದ್ಯಾರ್ಥಿಗಳು ನಾಪತ್ತೆ ಆಗಿದ್ದಾರೆ. 6 ಮಂದಿ ಕೂಡ SSLC ವಿದ್ಯಾರ್ಥಿಗಳು. ನಾಪತ್ತೆ ಆಗಿರುವಂತ 6 ಮಂದಿ SSLC ವಿದ್ಯಾರ್ಥಿಗಳು. ಡ್ರೀಮ್ ವರ್ಲ್ಡ್ ಇಂಟರ್ನ್ಯಾಷನಲ್ ವಸತಿ ಶಾಲೆ, ರೆಸಿಡೆಂಟ್ ಶಾಲೆ ಅದು. ಅಲ್ಲಿ ಓದ್ತಾ ಇದ್ದಂತ 6 ಜನ SSLC ಸ್ಟೂಡೆಂಟ್ಸ್ಗಳು ನಾಪತ್ತೆ ಆಗಿದ್ದಾರೆ. ಇಂದು ಬೆಳಗಿನ ಜಾವ 5 ಗಂಟೆಯಿಂದ 6 ಮಂದಿ ನಾಪತ್ತೆ ಆಗಿರುವಂಥದ್ದು. ರೈಲಿನ ಮೂಲಕ ಪ್ರಯಾಣ ಮಾಡಿರುವಂತ ಶಂಕೆಯನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಎಲ್ಲ ಕಡೆ ಹುಡುಕಾಟವನ್ನ ಮಾಡ್ತಾ ಇದ್ದಾರೆ ಪೊಲೀಸರು. ಈಗ ಟ್ರೈನಲ್ಲೂ ಕೂಡ CCTV ಇರುತ್ತೆ, ಅದನ್ನ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಗೊತ್ತಾಗುತ್ತೆ. ಆ 6 ಜನ ಹುಡುಗರು ಯಾರು ಅನ್ನುವಂಥದ್ದನ್ನ ಕೂಡ ನಿಮ್ಗೆ ತೋರಿಸ್ತಾ ಇದ್ವಿ. ಅಕಸ್ಮಾತ್ ನೀವು ಈ ಸುದ್ದಿಯನ್ನ ನೋಡ್ತಾ ಇದ್ರೆ ಈ ಹುಡುಗರನ್ನ ಏನಾದ್ರೂ ಕಂಡಲ್ಲಿ ಮಾಹಿತಿಯನ್ನ ಕೊಡಿ, ಪೊಲೀಸರಿಗೆ ಮಾಹಿತಿ ಕೊಡಿ. Because ಪೊಲೀಸರಿಗೆ ಆಲ್ರೆಡಿ ಹುಡುಕ್ತಾ ಇದ್ದಾರೆ. ಪಾಡಿಗಟ್ಟೆ ಗ್ರಾಮದ ಯಶಸ್, ಟಿ ಎಮ್ಮಿಗನೂರು ಗ್ರಾಮದ ಶ್ರೇಯಸ್, ಹಾಲೇನಹಳ್ಳಿ ಗ್ರಾಮದ ತರುಣ್, ರಾಮಗಿರಿ ಗ್ರಾಮದ ಸಿದ್ಧಾರ್ಥ್, ಕಸವನಹಳ್ಳಿ ಗ್ರಾಮದ ಮನು, ನಂದನ, ಹೊಸೂರು ಗ್ರಾಮದ ಧನುಷ್ ನಾಪತ್ತೆ ಆಗಿರುವಂತಹ 6 ಜನ ವಿದ್ಯಾರ್ಥಿಗಳು SSLC ಓದ್ತಾ ಇದ್ದಂಥವ್ರು. ಈ 6 ಜನ ಏನ್ ಪ್ಲಾನ್ ಮಾಡ್ಕೊಂಡು ಹೊರಗೆ ಹೋಗಿದಾರೋ ಗೊತ್ತಿಲ್ಲ, ಬಟ್ ಟ್ರೈನಲ್ಲಿ ಹೋಗಿರುವಂತ ಶಂಕೆಯನ್ನ ವ್ಯಕ್ತಪಡಿಸಲಾಗ್ತದೆ. ಕಾದ್ ನೋಡ್ಬೇಕು ಎಲ್ಲಿ ಸಿಗ್ತಾರೋ ಏನೋ ಅಂತ.
ಹಾಸ್ಟೆಲ್ನಲ್ಲಿ ಎಗ್ ರೈಸ್ ಮಾಡಿದ್ರಂತೆ ವಿದ್ಯಾರ್ಥಿಗಳು. 2 ದಿನಗಳ ಹಿಂದೆ ಎಗ್ ರೈಸ್ ಮಾಡಿದ್ದಾರೆ ವಿದ್ಯಾರ್ಥಿಗಳು. ಹಾಸ್ಟೆಲ್ನಲ್ಲೇ ಎಗ್ ರೈಸ್ ಮಾಡಿದ್ದಾರೆ. ಶಾಲೆಯ 19 ವಿದ್ಯಾರ್ಥಿಗಳ ಪೈಕಿ 9 ಜನ ಹಾಸ್ಟೆಲ್ನಲ್ಲಿ ಇದ್ರು. ಶಾಲೆಯಲ್ಲಿ ಟೋಟಲ್ ಇದ್ದಂತ 19 ಜನ ವಿದ್ಯಾರ್ಥಿಗಳಿದ್ರಲ್ಲ, SSLC ಓದ್ತಾ ಇದ್ದಂಥವ್ರು, ಅದರಲ್ಲಿ 9 ಜನ ಹಾಸ್ಟೆಲ್ನಲ್ಲೇ ಇದ್ದಂಥವ್ರು. ವಿದ್ಯಾರ್ಥಿಗಳಿಗೆ ಬಸ್ಗೆ ಹೊಡಿಸಿದ್ರು ಹೆಡ್ ಮಾಸ್ಟರ್. ಯಾಕೆಂದ್ರೆ ಎಗ್ ರೈಸ್ ಮಾಡಿದಂಥವ್ರಿಗೆ ಬಸ್ಗೆ ಹೊಡಿಸಿದ್ದಾರೆ. ಇದೇ ಭಯದಿಂದ ಹಾಸ್ಟೆಲ್ ಅನ್ನ ಬಿಟ್ಟು ಹೋದಂತ ಶಂಕೆ ಇದೆ. ಬಸ್ಗೆ ಹೊಡಿಸಿದ್ರಲ್ಲ, ಅವಮಾನ ಆಯ್ತು ಅಂತ ಕಾಣಿಸುತ್ತೆ. ಆ ಕಾರಣಕ್ಕೋಸ್ಕರ ಹಾಸ್ಟೆಲ್ ಅನ್ನ ಬಿಟ್ಟು ಹೋಗಿರುವಂತ ಶಂಕೆ. ಕಾರಣವನ್ನ ಹುಡುಕ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಇದೊಂದು ಕಾರಣ ಸಿಗ್ತಾ ಇದೆ. ಹಾಸ್ಟೆಲ್ಗೆ DYSP Dinakar ಭೇಟಿಯನ್ನ ಕೊಟ್ಟಿದ್ದಾರೆ, ಪರಿಶೀಲನೆಯನ್ನ ಮಾಡಿದ್ದಾರೆ. ಏನ್ ಕಾರಣ ಅನ್ನುವಂಥದ್ದನ್ನ ವಿಚಾರಿಸುವಂತ ಸಂದರ್ಭದಲ್ಲಿ ಇದೊಂದು ಕಾರಣ ಸಿಕ್ಕಿದೆ. ಬಟ್ ಇದೇ ಕಾರಣಕ್ಕೆ ಹೋಗಿದ್ದಾರೆ ಅಂತಲ್ಲ, ಬಟ್ ಸದ್ಯಕ್ಕೆ ಮೂಡ್ತಾ ಇರುವಂತ ಅನುಮಾನ. 6 ಜನ ನಾಪತ್ತೆ ಆಗಿದಾರಲ್ಲ, ಅವರನ್ನು ಹುಡುಕುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ಪೊಲೀಸರು. ಇತ್ತೀಚಿನ ದಿನಗಳಲ್ಲಿ SSLC students ಹತ್ರನೂ ಕೂಡ ಫೋನ್ ಇರುತ್ತೆ, ಇವ್ರ ಹತ್ರ ಇತ್ತೋ ಏನೋ ಗೊತ್ತಿಲ್ಲ. ಅದ್ರ ಬಗ್ಗೆ ಕ್ಲಾರಿಟಿ ಇನ್ನೂ ಕೂಡ ಸಿಗಬೇಕಾಗಿದೆ. ಮತ್ತೆ ರೈಲ್ವೆ ಸ್ಟೇಷನ್ ಅಲ್ಲಿ ಹುಡುಕಲಾಗ್ತಾ ಇದೆ, ಬಸ್ ಸ್ಟ್ಯಾಂಡ್ ನಲ್ಲಿ ಹುಡುಕಲಾಗ್ತಾ ಇದೆ. ಪೊಲೀಸರಿಗೆ ಗೊತ್ತು ಈ ರೀತಿಯಾಗಿ ಎಲ್ಲೆಲ್ಲಿ ನಾಪತ್ತೆ ಆಗಿರ್ತಾರೆ, ಅವರನ್ನು ಯಾವ ರೀತಿಯಾಗಿ ಹುಡುಕ್ಬೇಕು ಅಂತ ಹುಡುಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ಸ್ಟೂಡೆಂಟ್ಸ್ಗಳ ಫೋಟೋವನ್ನ ಕೂಡ ನಿಮ್ಗೆ ತೋರಿಸ್ತಾ ಇದ್ವಿ. ಎಗ್ ರೈಸ್ ಮಾಡಿದ್ರಂತೆ 2 ದಿನಗಳ ಹಿಂದೆ ಹಾಸ್ಟೆಲ್ನಲ್ಲಿ. ಯಾಕೆಂದ್ರೆ ಅಲ್ಲಿ ಹಾಸ್ಟೆಲ್ನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅವರೇ ಅದಕ್ಕೆ ಅಂತಾನೆ ಸಪ್ರೇಟ್ ಸಿಬ್ಬಂದಿ ಇರ್ತಾರೆ. ಆದ್ರೆ ಇವರೇ ಮಾಡ್ಕೊಂಡು ತಿಂದಿದ್ರಲ್ಲ, ಸೊ ಹೀಗಾಗಿ ಹೆಡ್ ಮಾಸ್ಟ್ರು ಆ ರೀತಿಯಾಗೆಲ್ಲ ಮಾಡಂಗಿಲ್ಲ ಅಂತ ಒಂದು ಬುದ್ಧಿ ಮಾತನ್ನ ಹೇಳಿ ಬಸ್ಗೆ ಓಡಿಸಿದ್ದಾರೆ. ಇದೆಲ್ಲ ಮಾಮೂಲಿ. ಆದ್ರೆ ಇದನ್ನು ತಡ್ಕೊಂಡಿಲ್ಲ ಈ ಹುಡುಗರು. ಅವಮಾನ ಆಯ್ತು ಅಂತ ಏನಾದ್ರೂ ಅನ್ಕೊಂಡ್ರೆ ಏನೋ ಗೊತ್ತಿಲ್ಲ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ ನಮ್ಮ ಚಿತ್ರದುರ್ಗದ ಪ್ರತಿನಿಧಿ ವಿನಾಯಕ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ವಿನಾಯಕ್, ಈ 6 ಸ್ಟೂಡೆಂಟ್ಸ್ಗಳು ಎಲ್ಲಿ ಹೋಗಿದ್ದಾರೆ ಅನ್ನುವಂಥದ್ರ ಬಗ್ಗೆ ಏನಾದ್ರೂ ಚಿಕ್ಕ ಸುಳಿವಾದ್ರೂ ಸಿಕ್ಕಿದೆಯಾ? ಅವರ ಕುಟುಂಬದವ್ರನ್ನ ಏನಾದ್ರೂ ಕಾಂಟ್ಯಾಕ್ಟ್ ಮಾಡಿದ್ರ ಅಥವಾ ಅವ್ರಿಗೆ ಯಾರಿಗೂ ಇದುವರೆಗೂ ಕಾಂಟ್ಯಾಕ್ಟ್ ಮಾಡ್ದಲೇ ಎಸ್ಕೇಪ್ ಆಗಿರೋದಾ?
ಪೃಥ್ವಿರಾಜ್, ಏನು ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ಪಟ್ಟಣದಲ್ಲಿರುವಂತಹ ಡ್ರೀಮ್ ವರ್ಲ್ಡ್ ಶಾಲೆಯಲ್ಲಿ ಹಾಸ್ಟೆಲ್ ನಲ್ಲಿ ವಾಸವಾಗಿ ಮತ್ತು ಶಾಲೆಗೆ ಹೋಗ್ತಿದ್ದಂತಹ 6 ವಿದ್ಯಾರ್ಥಿಗಳು ಇದ್ದಕ್ಕಿದ್ದಂತೆ ನಾಪತ್ತೆಯಾಗಿರ್ತಕ್ಕಂಥದ್ದು. ಇದು ಆ ಇಡೀ ಪೋಷಕರಲ್ಲಿ ಆತಂಕವನ್ನು ಸೃಷ್ಟಿ ಮಾಡಿದೆ. ಯಾಕೆ ಅಂತ ಹೇಳಿದ್ರೆ ಓದ್ಲಿಕ್ಕೆ ಬಂದಂತ ವಿದ್ಯಾರ್ಥಿಗಳು ಕಣ್ಮರೆಯಾಗಿರುವಂತದ್ದು ಸಹಜವಾಗಿ ಅವ್ರಿಗೆ ಭಯವನ್ನ ಸೃಷ್ಟಿ ಮಾಡಿದೆ. ಹಾಗಾಗಿ ಅವ್ರು ಈಗಾಗಲೇ ಶಾಲೆಯ ಬಳಿಗೆ ಬಂದು ಏನು ಎಲ್ಲಿಗೆ ಹೋದ್ರು, ಯಾವ ಕಾರಣಕ್ಕೆ ಅವರು ತೆರಳಿದ್ದಾರೆ ಅನ್ನುವಂತ ಪ್ರಾಥಮಿಕ ಮಾಹಿತಿಯನ್ನ ಸಂಗ್ರಹಿಸಿ ನೋಡಿದಾಗ ಅಲ್ಲಿಯ ಶಾಲೆಯ ಹಾಸ್ಟೆಲ್ ನಲ್ಲಿ ಏನು 9 ಜನ ವಿದ್ಯಾರ್ಥಿಗಳು ವಾಸವಾಗಿದ್ರು. ಆ 9 ಜನ ವಿದ್ಯಾರ್ಥಿಗಳು ಕಳೆದ 2 ದಿನಗಳ ಹಿಂದೆ ಒಂದು ಎಗ್ ರೈಸ್ ಅನ್ನ ಮಾಡಿಕೊಂಡು ತಿಂದಿದ್ದರಂತೆ. ಹಾಗಾಗಿ ಆ ಶಾಲೆಯ ಶಿಕ್ಷಕರು HM ಅವರು ಅವ್ರನ್ನ ಕರೆಸಿ ಬೆದರಿಕೆ ಹಾಕಿದ್ರು, ಬಸ್ಕಿ ಹೊಡೆಸಿದ್ರು ಅನ್ನುವಂತ ಆರೋಪವನ್ನ ಮಾಡಿರುವಂತದ್ದು. ಜೊತೆಗೆ ಇದೇ ಭಯದಲ್ಲಿ ಅವರು ಇಡೀ ಏನು ಹಾಸ್ಟೆಲ್ ನಲ್ಲಿ ಇದ್ದಂತಹ 9 ಜನರು ಕೂಡ ಎಲ್ಲಿಗಾದ್ರೂ ಹೋಗ್ಲಿಕ್ಕೆ ಒಂದು ಪ್ಲಾನ್ ಅನ್ನ ಮಾಡಿದ್ರು ಅನ್ನುವಂತ ಪ್ರಾಥಮಿಕ ಮಾಹಿತಿ ನಮ್ಗೆ ಲಭ್ಯ ಆಗ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಈಗಾಗಲೇ 6 ಜನ ಏನ್ ತೆರಳಿದ್ದಾರೆ, ಇನ್ನು 3 ಜನ ಈ ಹಾಸ್ಟೆಲ್ ನಲ್ಲೇ ಉಳಿದಿರುವಂತದ್ದು. ಈ ಉಳಿದಿರಂತ ವಿದ್ಯಾರ್ಥಿಗಳ ಮೂಲಕ ಪೋಷಕರು ಒಂದು ಮಾಹಿತಿಯನ್ನ ಕಲೆ ಹಾಕಿರ್ತಕ್ಕಂಥದ್ದು. ಆ ವಿದ್ಯಾರ್ಥಿಗಳು ಪೋಷಕರ ಬಳಿ ಹೇಳಿರುವಂತ ಮಾಹಿತಿಯ ಪ್ರಕಾರ ಅವರು ಅಷ್ಟು ಜನ ಸೇರಿ ತುಮಕೂರು ಅಥವಾ ಶಿವಮೊಗ್ಗ ಈ ಭಾಗಕ್ಕೆ ಎಲ್ಲಿಗಾದ್ರೂ ಹೋಗೋಣ ಅನ್ನುವಂತ ಮಾಹಿತಿಯನ್ನ ಅವರು ಹಂಚ್ಕೊಂಡಿದ್ರು. ಅವರನ್ನು ಕೂಡ ಜೊತೆಗೆ 9 ಜನ ಸೇರಿ ಹೋಗೋಣ ಅನ್ನುವಂತ ಕರೆಯನ್ನ ಅವ್ರು ಕೊಟ್ಟಿದ್ರು. ಆದ್ರೆ ಈ 3 ಜನ ಅವ್ರ ಜೊತೆಗೆ ತೆರಳದೆ ಉಳಿದುಕೊಂಡಿರುವಂತದ್ದು ಈ ಪ್ರಾಥಮಿಕ ಮಾಹಿತಿ ಲಭ್ಯವಾಗಿದೆ. ಪೃಥ್ವಿರಾಜ್.
ಓಕೆ, ಧನ್ಯವಾದ ವಿನಾಯಕ್ ನಿಮ್ಮೆಲ್ಲ ಮಾಹಿತಿಗಾಗಿ. HDK ವಿರುದ್ಧ ಮೈನಿಂಗ್ ಕೇಸ್ಗೆ ಸಂಬಂಧಪಟ್ಟಂತೆ ಅರೆಸ್ಟ್ ಮಾಡುವಂತ ಸಂದರ್ಭ ಬಂದ್ರೆ ಅರೆಸ್ಟ್ ಮಾಡ್ತೇವೆ ಅಂತ ಕೊಪ್ಪಳದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಹೇಳಿಕೆಯನ್ನ ಕೊಟ್ಟರು. ಯಾಕಂದ್ರೆ ರಾಜ್ಯಪಾಲರು ಮೂಡ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆಗೆ ಸಿದ್ದರಾಮಯ್ಯನವರ ವಿರುದ್ಧ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಅದಾದ್ಮೇಲೆ ಕಾಂಗ್ರೆಸ್ನವರು HDK ವಿರುದ್ಧ ಪ್ರಾಸಿಕ್ಯೂಷನ್ಗೆ ಯಾವಾಗ ಅನುಮತಿ ಕೊಡ್ತೀರಾ ಅಂತ ಪ್ರಶ್ನೆ ಮಾಡ್ತಾನೆ ಇದ್ದಾರೆ. ಮೊನ್ನೆ ಅಷ್ಟೇ ಲೋಕಾಯುಕ್ತ SIT ಅವರು ಮತ್ತೊಮ್ಮೆ ಮನವಿಯನ್ನ ಮಾಡ್ಕೊಂಡಿರುವಂತ ಕಾರಣಕ್ಕೆ ಯಾವುದನ್ನ ಅವರು ಲಾಜಿಕಲ್ ಎಂಡ್ ಅನ್ನ ಮಾಡಿದ್ದಾರೆ ಹೇಳಿ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ ಸಿದ್ದರಾಮಯ್ಯನವರು. ಪೆನ್ ಡ್ರೈವ್ ಇದೆ ಅಂತ ಹೇಳಿದ್ರು, ಬಿಟ್ರ ಅವರು. ಅವರದ್ದು ಯಾವಾಗ್ಲೂ ಕೂಡ ಹಿಟ್ ಅಂಡ್ ರನ್ನು ಅಂತ kumaraswamy ಅವರ ವಿರುದ್ಧ ವಾಗ್ದಾಳಿ ಮಾಡಿದ್ರು ಸಿದ್ದರಾಮಯ್ಯ. ನನ್ನ ವಿರುದ್ಧ ದೂರು ಕೊಟ್ಟ ಕೂಡಲೇ ನೋಟಿಸ್ ಅನ್ನ ಕೊಡ್ತಾರೆ ರಾಜ್ಯಪಾಲರು. HDK ವಿರುದ್ಧ ತನಿಖೆ ಆಗಿದ್ರು ಕೂಡ ಅನುಮತಿ ನೀಡಿಲ್ಲ. ಚಾರ್ಜ್ ಶೀಟ್ ನಲ್ಲಿ ಅವರು ಆರೋಪಿ ನಂಬರ್ 2 ಅಂತ ಮೆನ್ಷನ್ ಮಾಡಬೇಕಾಗಿದೆ. ಆದ್ರೂ ಕೂಡ ಯಾಕೆ ಪ್ರಾಸಿಕ್ಯೂಷನ್ಗೆ ಗ್ರೀನ್ ಸಿಗ್ನಲ್ ಕೊಡ್ತಾ ಇಲ್ಲ ರಾಜ್ಯಪಾಲರು? ಇದು ತಾರತಮ್ಯ ಅಲ್ಲವೇ ಅಂತ ಸಿಎಂ ಸಿದ್ದರಾಮಯ್ಯನವರು ಪ್ರಶ್ನೆಯನ್ನ ಮಾಡಿದ್ದಾರೆ.
ಸ್ವಾಮಿ ಭಯ ಪಟ್ಕೊಬಿಟ್ಟಿದ್ದಾರೆ ಪಾಪ. ಅವ್ರಿಗೆ ಸ್ಯಾಂಕ್ಷನ್ ಕೊಟ್ಬಿಡ್ತಾರೆ ಗವರ್ನರು ಅಂತ ಭಯ ಅವ್ರು. ಯಾಕಂದ್ರೆ ಸ್ಯಾಂಕ್ಷನ್ ನಾವು ಕೇಳಿಲ್ಲ ಅಥವಾ ಖಾಸಗಿಯವ್ರು ಯಾರು ಕೇಳಿಲ್ಲ. ಸ್ಯಾಂಕ್ಷನ್ ಕೇಳಿರೋರು ಯಾರು? ಲೋಕಾಯುಕ್ತ SIT ಅವ್ರು ಕೇಳಿರ್ತಕ್ಕಂಥ. ಅವರು ತನಿಖೆ ಮಾಡಿ ಎವಿಡೆನ್ಸ್ ಕಲೆಕ್ಟ್ ಮಾಡಿ, ತನಿಖೆ ಮಾಡಿ ಎವಿಡೆನ್ಸ್ ಕಲೆಕ್ಟ್ ಮಾಡಿ ಆಮೇಲೆ ಕೇಳಿದ್ದಾರೆ. ಅದರ ಅರ್ಥ ಇವ್ರ ಮೇಲೆ ಎವಿಡೆನ್ಸ್ ಇದೆ ಅಂತ.
ಸರ್, ಅವ್ರೇನ್ ಹೇಳ್ತಾ ಇದ್ದಾರೆ ಸರ್ ಈಗ?
ಅದು ಬಿಟ್ಬಿಡಪ್ಪ, ನೀನು ತನಿಖೆ ಮಾಡಿ ಎವಿಡೆನ್ಸ್ ಇದೆ ಅನ್ನೋದು ಬಿಟ್ಬಿಡ.
ಸಿಎಂ ಕಾನೂನು ಸಲಹೆಗಾರ ಹಾಗೆ ಶಾಸಕ ಎಸ್ ಪೊನ್ನಣ್ಣ ಮತ್ತು ಕೇಂದ್ರ ಸಚಿವ kumaraswamy ನಡುವೆ ವಾಕ್ ಸಮರ ಜೋರಾಗಿದೆ. ಚಾರ್ಜ್ ಶೀಟ್ಗೆ ಲೋಕಾಯುಕ್ತ SIT ಅನುಮತಿ ಕೇಳಿದ್ದು ರಾಜ್ಯಪಾಲರು ಯಾಕೆ ಕೊಡ್ತಾ ಇಲ್ಲ, ತಾರತಮ್ಯ ಮಾಡ್ತಾ ಇದ್ದಾರೆ ಅಂತ ಪೊನ್ನಣ್ಣ ಪ್ರಶ್ನೆಯನ್ನ ಮಾಡಿದ್ರು. ಇದಕ್ಕೆ kumaraswamy ಸರಿಯಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಪೊನ್ನಣ್ಣ ಅವರೇ, ನೀವು ಒಬ್ಬರೇ ಅಲ್ಲ ಕಾನೂನು ತಜ್ಞರು ಅಂತ ಟಾಂಗ್ ಕೊಟ್ಟಿದ್ದಾರೆ. ದೇಶದಲ್ಲಿ ಇನ್ನೂ ಸಾಕಷ್ಟು ಜನ ಪರಿಣತ ಕಾನೂನನ್ನ ಓದ್ದಂತವರಿದ್ದಾರೆ, ವಕೀಲರಿದ್ದಾರೆ ಅಂತ ಹೇಳಿದ್ರು.
ಸುಪ್ರೀಂ ಕೋರ್ಟ್ನವರು ಸಮಾಜ ಪರಿವರ್ತನೆ ಕೇಸ್ನಲ್ಲಿ ಗಂಭೀರವಾದಂತಹ ಆರೋಪಗಳಿದೆ, ಮೈನಿಂಗ್ ದುರ್ವ್ಯವಹಾರ ಆಗಿದೆ, ಗಂಭೀರ ಆರೋಪಗಳಿದೆ, ದಯವಿಟ್ಟು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅನ್ನ ರಚಿಸಿ ತನಿಖೆಗೆ ಒಳಗೊಳಿಸಿ ಅಂತ ಹೇಳಿದ್ದಾರೆ. That is the order in 2017. 3 ತಿಂಗಳೊಳಗಡೆ ವರದಿ ಸಲ್ಲಿಸಿ ಅಂತ ಹೇಳಿದ್ದಾರೆ. SIT ಅನ್ನ ಲೋಕಾಯುಕ್ತ ಮಾಡಿದ್ದಾರೆ. ಲೋಕಾಯುಕ್ತ ಪೊಲೀಸ್ನಲ್ಲಿ ಒಬ್ಬ IG rank officer is heading the SIT. ಅವರು ತನಿಖೆ ಮಾಡಿ ಇವ್ರ ಮೇಲೆ ಚಾರ್ಜ್ ಶೀಟ್ ಹಾಕಿದ್ದಾರೆ. ಚಾರ್ಜ್ ಶೀಟ್ ಆಧಾರದ ಮೇಲೆ ನಮಗೆ ಅಭಿಯೋಜನೆ ಕೊಡಿ, ಸೆಕ್ಷನ್ 19 ಸ್ಯಾಂಕ್ಷನ್ ಕೊಡಿ ಅಂತ ಕೇಳಿದ್ದಾರೆ. ಅದನ್ನು ಕೊಟ್ಟಿಲ್ಲ ಇವರು ರಾಜ್ಯಪಾಲರು. ಇನ್ನ ಇವ್ರು ರಾಜ್ಯಪಾಲರು ಯಾಕೆ ಕೊಟ್ಟಿಲ್ಲ ಅಂತ ನಾನು ಹೇಳಕ್ಕಾಗೋದಿಲ್ಲ. ರಾಜ್ಯಪಾಲರು ಯಾಕೆ ಕೊಟ್ಟಿಲ್ಲ ಅಂತ ನಿಮಗೆ ಗೊತ್ತಿದೆ. ಇದನ್ನ ತಿರ್ಚ್ಬಿಟ್ಟು 2017 ಆದೇಶನ ಓದ್ತಾ ಇದ್ದಾರೆ ಅವರು. ಅದೆಲ್ಲ ಪ್ರಶ್ನೆ. ಸುಪ್ರೀಂ ಕೋರ್ಟ್ಗೆ ಯಾಕೆ ಹೋಗ್ಬೇಕು? ಸರ್ಕಾರ ನೋಡಿ, ಸರ್ಕಾರದ ಮಧ್ಯೆ ಅಲ್ಲ ಇದಿರೋದು. ತನಿಖಾ ಸಂಸ್ಥೆ ಲೋಕಾಯುಕ್ತ, it's an independent body. ಅವರ ಪೊಲೀಸ್ ತನಿಖೆ ಮಾಡಿ ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ. ಚಾರ್ಜ್ ಶೀಟ್ ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಈ ಮೈನಿಂಗ್ ಲೀಸ್ ಕೊಡಿ ಅಂತ ರೆಕಮೆಂಡ್ ಮಾಡಿದ್ದಾರೆ ವಿನೋದ್ ಗೋಯಲ್ಗೆ HD Kumaraswamy ಅವರು ಮುಖ್ಯಮಂತ್ರಿಗಳಾಗಿದ್ದಾಗ. ಈ ರೆಕಮೆಂಡೇಶನ್ ಕಾನೂನು ಬಾಹಿರವಾಗಿದೆ, ಇದರಲ್ಲಿ ಎಲ್ಲಾ ರೀತಿಯಾದಂತಹ ಕರಪ್ಷನ್ ಆಕ್ಟ್ ಇದೆ ಅಂತೇಳಿ ಚಾರ್ಜ್ ಶೀಟ್ ಅಲ್ಲಿ ಅವ್ರು ಹೇಳಿದ್ದಾರೆ, ತನಿಖೆ ಮಾಡಿರೋರು, ನಾವ್ ಹೇಳ್ತಾ ಇರೋದಲ್ಲ. ಅದನ್ನ ಇಟ್ಕೊಂಡು ಅವ್ರು ಏನಾದ್ರು ಮಾತಾಡ್ತಾ ಇದ್ರೆ, ಒಬ್ಬ ಚಾರ್ಜ್ ಶೀಟ್ ಇರೋರು ಮಂತ್ರಿಯಾಗಿ ಮುಂದುವರಿಬೋದಾ? ನೀವು ಏನೂ ಇಲ್ಲದೆ ಯಾರೋ ಒಬ್ಬ ಹೋಗೋ ಬರೋರ ಹತ್ರ ಕಂಪ್ಲೇಂಟ್ ತಗೊಂಡು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಿ ಅಂತ ಹೇಳ್ತಾ ಇದ್ದೀರಲ್ಲ.
ಒಬ್ಬನೇ ಬುದ್ಧಿವಂತ ಅಲ್ಲ, ಭಾಳ ಜನ ಇದ್ದಾರೆ ದೇಶದಲ್ಲಿ. ಏನೇ ನಡೆಸ್ತಾ ಇದ್ದೀರಿ, ನಿನ್ನೆ ರಾತ್ರಿನೂ ಯಾವ್ಯಾವ ಮೀಟಿಂಗ್ ನಡ್ಕೊಂಡು ಮಾಡಿಸಿದ್ರಿ, ಅಲ್ಲಿ ವರದಿ ಕೊಡೋರು ಅವರೇ, ಮುಖ್ಯಮಂತ್ರಿ ಮನೆಯಿಂದಲೇ ಕೊಡ್ತಾರೆ ಏನೇನು ನಡೀತಿದೆ ಅಂತ ಹೇಳಿ. ಏನು ರಾತ್ರಿ ನಮ್ಮ ಕಾನೂನು ತಜ್ಞರು ಸರ್ ಹಂಗೆ ಮಾಡ್ಬೋದು ಹಿಂಗೆ ಮಾಡ್ಬೋದು, ಏನು ಮಾಡ್ತೀಯಪ್ಪ, ಏನಿದೆ ಇದರಲ್ಲಿ?
HDK ವಿರುದ್ಧ ಪ್ರಾಸಿಕ್ಯೂಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರು ಅನುಮತಿಯನ್ನ ಕೊಡಬೇಕು ಅಂತ ಕೃಷಿ ಸಚಿವ ಚೆಲುವರಾಯಸ್ವಾಮಿ ಆಗ್ರಹವನ್ನ ಮಾಡಿದ್ದಾರೆ. ರಾಜ್ಯಪಾಲರು ಅನುಮತಿ ಕೊಡಬೇಕು ಪ್ರಾಸಿಕ್ಯೂಷನ್ಗೆ, ಲೋಕಾಯುಕ್ತ SIT ಮನವಿಯನ್ನ ಮಾಡ್ಕೊಂಡಿದ್ದಾರಲ್ಲ ಎರಡನೇ ಬಾರಿಗೆ ಅಂತ. ಸಿಎಂ ವಿರುದ್ಧ ಕೊಟ್ಟಂತೆ HDKಗೂ ಕೂಡ ತನಿಖೆಯನ್ನ ಮಾಡುವಂತ ನಿಟ್ಟಿನಲ್ಲಿ, ತನಿಖೆ ಆಲ್ರೆಡಿ ಆಗಿದೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕು, ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಬೇಕು ಅಂತ ಕೇಳಿದ್ದಾರೆ. ನಿರಾಣಿ, ಜೊಲ್ಲೆ, ರೆಡ್ಡಿಯ ಪ್ರಾಸಿಕ್ಯೂಷನ್ ಕೂಡ ಆಗ್ಬೇಕು, ಎಷ್ಟು ದಿನ ಈ ಆಟ ಆಡ್ತಾರೆ ನೋಡೋಣ ಅಂತ ಹೇಳಿದ್ದಾರೆ ಚಲುವರಾಯಸ್ವಾಮಿ. ED, IT, CBI ಸಂಸ್ಥೆಗಳನ್ನ ದುರುಪಯೋಗ ಮಾಡಿಕೊಳ್ತಿದ್ದಾರೆ, ಇದು ಮಾಮೂಲಿ ಡೈಲಾಗು. ವಿರೋಧ ಪಕ್ಷದಲ್ಲಿದ್ದಾಗ ಅವರು, ಆಡಳಿತ ಪಕ್ಷದಲ್ಲಿದ್ದಾಗ ಇವರು ಈ ಡೈಲಾಗ್ ಹೊಡ್ಕೊಂಡೇ ಇರ್ತಾರೆ. ಈ ಸಂದರ್ಭದಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕು ಅಂತ ರಾಜ್ಯಪಾಲರನ್ನ ಚಲುವರಾಯಸ್ವಾಮಿ ಅವರು ಒತ್ತಾಯ ಮಾಡಿದ್ದಾರೆ.
ಇವತ್ತು ಇಡೀ ನಮ್ಮ ಸಿದ್ದರಾಮಯ್ಯನವ್ರಿಗೆ ಯಾವುದೇ ಅವಕಾಶ ಇಲ್ಲದಲೇ ಅವರು ಪ್ರಾಸಿಕ್ಯೂಷನ್ಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ. ಸೊ ಹಿಂದೆ ಕುಮಾರಸ್ವಾಮಿಯವರು, ಜನಾರ್ದನ್ ರೆಡ್ಡಿಯವರು, ನಿರಾಣಿ, ಶಶಿಕಲಾ ಜೊಲ್ಲೆ ಇವ್ರು 4 ಜನದ್ದು ಒಂದು ವರ್ಷದಿಂದನೂ ಪೆಂಡಿಂಗ್ ಇದೆ. ಅವರು ಯಾರೋ ಸಾಮಾನ್ಯ ಜನ ಕೊಟ್ಟಿದ್ದಂಥ ಕಂಪ್ಲೇಂಟ್ ಅಲ್ಲ, ತನಿಖಾ ಸಂಸ್ಥೆಗಳು ತನಿಖೆ ಮಾಡಿ ಕೊಟ್ಟಿರ್ತಕ್ಕಂಥ ಅನುಮತಿ ಕೇಳಿರ್ತಕ್ಕಂಥದ್ದು. ಅದನ್ನು ಕೊಟ್ಟಿಲ್ಲ ಅಂದರೆ ಬಹುಶಃ ಇದೆಲ್ಲ ರಾಜಕೀಯ ತೀರ್ಮಾನಗಳು ಮತ್ತು BJP ಮತ್ತು RSS, Janata Dal, ಕೇಂದ್ರ ಸರ್ಕಾರ ಏನು ಹೇಳ್ತಾರೆ ಅದನ್ನು ಕೇಳ್ತಾ ಇದ್ದಾರೆ ಅವರು. ಇದಕ್ಕೆಲ್ಲ ಒಂದು ದಿವಸ ಉತ್ತರ ಪ್ರಜಾಪ್ರಭುತ್ವದಲ್ಲಿ ಜನಕ್ಕೆ ಅರ್ಥ ನಿಧಾನ ಆಗ್ಬೋದು, ಬಟ್ ಅದರ ಉತ್ತರ ಅಂತೂ ಸಿಗುತ್ತೆ. ಅದೇ ಕುಮಾರಸ್ವಾಮಿಯವ್ರದ್ದು ನವೆಂಬರ್ನಲ್ಲಿ ಕೊಟ್ಟಿದ್ದಾರೆ, ಇನ್ನೂವರೆಗೂ ಕೊಟ್ಟಿಲ್ಲ ಅವರು ಅನುಮತಿ, ಕೊಡಬೇಕಲ್ಲ. ಸಿದ್ದರಾಮಯ್ಯನವ್ರದ್ದು ಏನೂ ಇಲ್ದಲೇ ಕೊಟ್ಟ ಮೇಲೆ ಕುಮಾರಸ್ವಾಮಿಯವ್ರದ್ದು ತನಿಖೆ ಎಲ್ಲ ಮುಗಿದು ಅನುಮತಿ ಕೇಳಿದ್ರು ಕೊಡಬೇಕಲ್ಲ. ಕೊಟ್ಟಿಲ್ಲ ಅಂತಂದರೆ ರಾಜಕೀಯವಾಗಿದ್ದಾರೆ. ನೋಡೋಣ ಅದೇನು ಎಷ್ಟು ದಿವಸ ಇದನ್ನು ಈ ಥರದ ಆಟವನ್ನು ಕೇಂದ್ರ ಸರ್ಕಾರ, ರಾಜ್ಯಪಾಲರು CBI ಮೂಲಕ, ED ಮೂಲಕ, IT ಮೂಲಕ.
ಮೂಡಾ ಪ್ರಕರಣದಲ್ಲಿ ಭ್ರಷ್ಟಾಚಾರ ಆಗಿಲ್ಲ, ಸಿಎಂ ಪತ್ನಿ ಪತ್ರವನ್ನ ಬರೆದಿದ್ರು, ಅದ್ರಲ್ಲಿ ತಪ್ಪೇನಿದೆ, ಪತ್ರಕ್ಕೆ ವೈಟ್ನರ್ ಹಚ್ಚಿದ್ರೆ ತನಿಖೆ ಆಗ್ಲಿ ಅಂತ ಸಿಎಂ ಆರ್ಥಿಕ ಸಲಹೆಗಾರ ಬಸವರಾಜ್ ರಾಯರೆಡ್ಡಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾವು ಬೆಳಗ್ಗೆ ತೋರಿಸ್ತಾ ಇದ್ವಿ, ಪಾರ್ವತಿ ಅವರು ಸಿದ್ದರಾಮಯ್ಯನವರ ಪತ್ನಿ ಒಂದು ಪತ್ರವನ್ನ ಬರೆದಿದ್ರು, ಅದರಲ್ಲಿ ಒಂದು 5-6 ವರ್ಡ್ಗಳಿಗೆ ವೈಟ್ನರ್ ಅನ್ನ ಹಚ್ಚಲಾಗಿತ್ತು. ಆ ವಿಚಾರ ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಅದ್ರ ಬಗ್ಗೆನೂ ಕೂಡ ಮಾತನಾಡಿದ್ದಾರೆ ರಾಯರೆಡ್ಡಿ. ಅವರ ಪತ್ನಿ ಆಗ್ಲಿ ತಪ್ಪು ಮಾಡಿಲ್ಲ, ಸಿದ್ದರಾಮಯ್ಯನವರು ತಪ್ಪು ಮಾಡಿಲ್ಲ, ಗವರ್ನರ್ ಮೇಲೆ ರಾಜಕೀಯ ಒತ್ತಡವಿದೆ ಅಂತ ಹೇಳಿದ್ದಾರೆ.
ಮುಖ್ಯಮಂತ್ರಿಗಳು ಯಾವುದೇ ತಪ್ಪಿಲ್ಲ ಮತ್ತು ಅವರ ಮನೆಯವ್ರದ್ದು ಯಾವುದು ತಪ್ಪಿಲ್ಲ, ಅವ್ರ ಸಂಬಂಧಿಕರು ಯಾವ ತಪ್ಪಿಲ್ಲ. It is a private property, it is not a government property. ಇಲ್ಲಿ ಯಾರು ಅದನ್ನ ಲ್ಯಾಂಡ್ ಕಬಳಿಸಿಲ್ಲ.
ಸರ್,
ಏನು ತಪ್ಪಿದೆ ರೀ? ಎಸ್, ಬರ್ದಿದ್ದಾರಪ್ಪ.
ವೈಟ್ನರ್ ವೈಟ್ನರ್ ಹಚ್ಚಾರ ಸರ್ ಅಧಿಕಾರಿಗಳು ಅಲ್ಲಿ.
ಅಲ್ಲಿ ಅಲ್ಲ, ಒಂದು ನಿಮಿಷ ರೀ, ಒಂದು ನಿಮಿಷ ರೀ.
ಯಾಕೆ ತಪ್ಪಾಗಿದ್ರೆ ಯಾಕೆ ವೈಟ್ನರ್ ಸರ್?
ಅವ್ರ ಖಾಸಗಿ ಪ್ರಾಪರ್ಟಿ ಅವ್ರು ಬರ್ದಿದ್ದಾರೆ. What is wrong in that? ನೋಡಿ, ಮುಖ್ಯಮಂತ್ರಿಯವರ ಪತ್ನಿ ಆ ಥರ ಪತ್ರ ಬರೆದು ಈ ಥರ ನಮ್ಮ ಲ್ಯಾಂಡ್ ಕೊಡ್ರಿ ಅಂತ ಕೇಳಿದ್ರು ತಪ್ಪಲ್ಲ. ಅರೆ, ಅವ್ರ ಲ್ಯಾಂಡನ್ನು 3 ಎಕರೆ 16 ಗುಂಟೆ ಜಮೀನನ್ನು ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಯಾರು? ಮುಡ. ನಮ್ಮ ಬೇರೆ ಅಲ್ಲಿ ಸೈಟ್ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ. ಸೈಟ್ ಮಾಡಿ ಹಂಚಿಕೆ ಆಗಿಬಿಟ್ಟಿದೆ. 50% ನಮಗೆ ಇಂಥ ಇದರಲ್ಲಿ ಕೊಡಿ ಅಂತ ಬರ್ದಿದ್ರೆ ತಪ್ಪೇನಿದೆ?
ತಪ್ಪಲ್ಲ ಸರ್, ವೈಟ್ನರ್ ಹಚ್ಚಿದ ದಾಖಲಾತಿ ಬಿಡುಗಡೆ ಆಗಿದೆ ಸರ್.
ವೈಟ್ನರ್ ಹಚ್ಚಿದೀವಪ್ಪ, ಅಲ್ಲಿ ಏನಾರ ಟೈಪ್ ತಪ್ಪು ಹೊಡೆದಿರ್ಬೋದು. ನೋಡಿ, ರಾಜ್ಯಪಾಲರಿಗೆ ಒತ್ತಡ ಇದೆ, ರಾಜ್ಯಪಾಲರಿಗೆ ಗೊತ್ತಿದೆ ಇದು ನಾನು ಮಾಡ್ತಾ ಇರೋ ತಪ್ಪು ಅಂತ. ರಾಜ್ಯಪಾಲರಿಗೆ ಗೊತ್ತಿದ್ದು ಅವ್ರು ತಪ್ಪು ಮಾಡ್ತಾ ಇದ್ದಾರೆ.
ರಾಜ್ಯದಲ್ಲಿ ಹಾಲಿ ಮತ್ತು ಮಾಜಿ ಸಿಎಂಗಳ ಕೋರ್ಟ್ ಸಮರ ನಡೀತಾ ಇರುವಂತದ್ದು. ಒಂದ್ ಕಡೆ ಪ್ರಾಸಿಕ್ಯೂಷನ್ ಸಮರ, ಇನ್ನು ಒಂದ್ ಕಡೆ ಕೋರ್ಟ್ನಲ್ಲೂ ಕೂಡ ಅಷ್ಟೇ. ಸಿಎಂ ವಿರುದ್ಧ ಮೂಡ ಅಸ್ತ್ರವನ್ನ ಪ್ರಯೋಗ ಮಾಡಿತ್ತು ಬಿಜೆಪಿ, ಪಾದಯಾತ್ರೆಯನ್ನ ಮಾಡಿತ್ತು. ಅದಾದ್ಮೇಲೆ ರಾಜ್ಯಪಾಲರು ಕೂಡ ಅದಕ್ಕೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ರು. ಈಗ ಕೆಲವೊಂದು ಪ್ರಕರಣಗಳನ್ನ ಕೆದಕ್ತಾ ಇದೆ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ. BSY POCSO case ಮುನ್ನೆಲೆಗೆ ತರಲಿಕ್ಕೆ ಈಗ ಸಜ್ಜಾಗಿರುವಂತದ್ದು. ಈಗ ಆಲ್ರೆಡಿ ಪರಮೇಶ್ವರ್ ಅವರು ಹೇಳಿದ್ರು, ಈಗ ಏನು ನಿರೀಕ್ಷಣಾ ಜಾಮೀನನ್ನ ಕೊಡ್ಲಾಗಿತ್ತು, ಅದನ್ನ ವೆಕೆಟ್ ಮಾಡಿಸ್ತೀವಿ ಅಂತ ಹೇಳ್ತಾ ಇದ್ರು. ಕೋರ್ಟ್ನಲ್ಲಿ ನಡೀತಾ ಇರುವಂತಹ ಪೋಕ್ಸೋ ಕೇಸ್ ವಿಚಾರಣೆ ಪ್ರಕರಣಕ್ಕೆ ತಾತ್ಕಾಲಿಕ ತಡೆಯನ್ನ ನೀಡಿರುವಂತದ್ದು ಕೋರ್ಟ್. BSYಗೆ ಸಂಬಂಧಪಟ್ಟಂತೆ ಅವರನ್ನ ಬಂಧಿಸದಂತೆ ಕೋರ್ಟ್ನಿಂದ ಈಗ ಆಲ್ರೆಡಿ ಆದೇಶ ಇರುವಂತದ್ದು. ಆದೇಶವನ್ನ ಪ್ರಶ್ನಿಸ್ಲಿಕ್ಕೆ ಕಾಂಗ್ರೆಸ್ ಮನವಿಯನ್ನ ಮಾಡ್ಕೊಳ್ಳುವಂತ ಸಾಧ್ಯತೆ ಇದೆ. ಕಾಂಗ್ರೆಸ್ ಅನ್ನೋದಕ್ಕಿಂತ ಪೊಲೀಸರು ಮನವಿಯನ್ನ ಮಾಡ್ಕೊಳ್ಳಿದ್ದಾರೆ. ಅಡ್ವೊಕೇಟ್ ಜನರಲ್ ಇಂದ ಪ್ರಕ್ರಿಯೆಗೆ ತಂತ್ರಗಾರಿಕೆ ಜೋರಾಗ್ತಾ ಇದೆ. ಸರ್ಕಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಅದ್ರ ಬಗ್ಗೆ ವೆಕೆಟ್ ಮಾಡಿಸ್ಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಹಾಲಿ ಮತ್ತು ಮಾಜಿ ಸಿಎಂ ಜಿದ್ದಾಜಿದ್ದಿ ಶುರುವಾಗಿರುವಂತದ್ದು. ಈಗ ಆಲ್ರೆಡಿ ಒಂದು ಕುಮಾರಸ್ವಾಮಿಯವರ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಮತ್ತೊಂದು ಮಾಜಿ ಮುಖ್ಯಮಂತ್ರಿ ಆಗಿರುವಂತ ಯಡಿಯೂರಪ್ಪನವರ ಪೋಕ್ಸೋ ಕೇಸನ್ನ ಕೂಡ ಮತ್ತೊಮ್ಮೆ ಅಂದ್ರೆ ಈಗ ಕೊಟ್ಟಿರುವಂತ ಬಂಧನ ಮಾಡಬಾರ್ದು ಅಂತ ಹೇಳಿರುವಂತದನ್ನ ವೆಕೆಟ್ ಮಾಡಿಸ್ಲಿಕ್ಕೆ ಮುಂದಾಗಲಾಗ್ತಾ ಇದೆ.
ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತ ಚಿದಾನ್ ಪಟೇಲ್ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಚಿದಾನ್ ಪಟೇಲ್, ನೋಡ್ತಾ ಇದ್ವಿ ಆಕ್ಚುಲಿ ಎಷ್ಟು ದಿನ ಒಂದಲ್ಲ ಒಂದ್ ರೀತಿಯಲ್ಲಿ ಅಡ್ಜಸ್ಟ್ಮೆಂಟ್ ರಾಜಕಾರಣ ಅನ್ನುವಂಥದ್ದು ನಡೀತಾ ಇತ್ತು. ಆದ್ರೆ ಸಿದ್ದರಾಮಯ್ಯನವರ ವಿರುದ್ಧ ಮೂಡ ಪಾದಯಾತ್ರೆಯನ್ನ ಹಮ್ಮಿಕೊಂಡಂತ ಕ್ಷಣದಿಂದಲೂ ಕೂಡ ಆ ಎಲ್ಲ ಅಡ್ಜಸ್ಟ್ಮೆಂಟ್ ರಾಜಕಾರಣಕ್ಕೂ ಕೂಡ ಬ್ರೇಕ್ ಬಿದ್ದಂತೆ ಕಾಣಿಸ್ತಾ ಇದೆ. Because ಒಂದು ಯಡಿಯೂರಪ್ಪನವರ ಪ್ರಕರಣ ಮತ್ತು ಒಂದು kumaraswamy ಅವರ ಪ್ರಕರಣ, ಇವೆಲ್ಲವನ್ನು ನೋಡ್ತಾ ಇದ್ರೆ ಆ ರೀತಿಯಾಗಿ ಅನಿಸ್ತಾ ಇರುವಂತದ್ದು. ಈಗ ಯಾವ ರೀತಿ ಹಾಲಿ ಮತ್ತು ಮಾಜಿ ಸಿಎಂಗಳ ಕೋರ್ಟ್ ವಾದ ಒಂದು ತಾರಕಕ್ಕೆ ಏರ್ತಾ ಇದೆ ಅಂತ ಹೇಳ್ಬೋದು.
ಖಂಡಿತವಾಗಿಯೂ ಪೃಥ್ವಿ, ನೀವು ಹೇಳಿದ ಹಾಗೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಇಷ್ಟು ದಿನ ನಡೀತಿದೆ. ಈಗ ಎಲ್ಲೊಂದು ಕಡೆ ಮುಖ್ಯಮಂತ್ರಿ ಕೆಳಗಿಳಿಲೇಬೇಕಂತೇಳಿ ಸ್ವತಃ ಯಡಿಯೂರಪ್ಪನವರು ಹೇಳಿರ್ತಕ್ಕಂಥದ್ದು ಮತ್ತು BJP ಪ್ರತಿಭಟನೆಯನ್ನು ಮಾಡ್ತಿರುವಂಥ ಇದುವರೆಗಿನ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ಗೆ ಇದೀಗ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ಇತಿಶ್ರೀಯನ್ನು ಹಾಕಿರ್ತಕ್ಕಂಥದ್ದು. ಈಗಾಗಲೇ ಹೈಕೋರ್ಟ್ ಮಾಜಿ ಮುಖ್ಯಮಂತ್ರಿ BS Yediyurappa ಮೇಲಿನ ಗಂಭೀರ ಆರೋಪ ಆಗಿರ್ತಕ್ಕಂಥ ಪೋಕ್ಸೋ ಪ್ರಕರಣಕ್ಕೆ ತಾತ್ಕಾಲಿಕ ತಡೆಯನ್ನು ಕೊಟ್ಟಿರ್ತಕ್ಕಂಥದ್ದು, ವಿಚಾರಣೆಗೆ ಮತ್ತಿತರಕ್ಕೆ ತಾತ್ಕಾಲಿಕ ತಡೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಸಾಮಾನ್ಯವಾಗಿ ಪೋಕ್ಸೋ ಕೇಸ್ಗಳು ತಮಗೆ ಗೊತ್ತಿದ್ದಂತೆ ಅದು ಯಾವ ರೀತಿ ಪ್ರೊಸೀಜರ್ ಇರುತ್ತೆ ಅನ್ನೋದು ಕೂಡ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಇದೀಗ ಎಲ್ಲೊಂದು ಕಡೆ ಯಡಿಯೂರಪ್ಪನವರ ಮೇಲಿನ ಪೋಕ್ಸೋ ಕೇಸ್ ತೆರವಿಗೆ ಮತ್ತು ತಾತ್ಕಾಲಿಕ ತಡೆಯಾಜ್ಞೆ ತೆರವಿಗೆ ಸರ್ಕಾರ ನಿರ್ಧಾರ ಮಾಡಿರುವಂಥದ್ದು. ಆ ಮುಖಾಂತರ ಈಗಾಗಲೇ ಅಡ್ವೊಕೇಟ್ ಜನರಲ್ ಜೊತೆ ಮತ್ತು ಕಾನೂನು ಪಂಡಿತರ ಜೊತೆ ಈಗಾಗಲೇ ಸರ್ಕಾರ ಚರ್ಚೆಯನ್ನು ಮಾಡಿರ್ತಕ್ಕಂಥದ್ದು ಮತ್ತು ಇಡೀ ಪ್ರಕರಣದಲ್ಲಿ ಎಲ್ಲೊಂದು ಕಡೆ ತಡೆಯಾಜ್ಞೆನ ತೆರವುಗೊಳಿಸುವ ಸಾಧ್ಯತೆ ಬಹುತೇಕ ನಿಚ್ಚಳ ಆಗಿರ್ತಕ್ಕಂಥದ್ದು. ಸದ್ಯದಲ್ಲೇ ಯಡಿಯೂರಪ್ಪನವರ ಮೇಲಿನ ಪೋಕ್ಸೋ ಕೇಸ್ ತಡೆಯಾಜ್ಞೆಯನ್ನು ಕೂಡಲೇ ತೆರವುಗೊಳಿಸಬೇಕಂತೇಳಿ ಹೈಕೋರ್ಟ್ಗೆ ಸರ್ಕಾರದ ವಕೀಲರಿಂದ ಅಡ್ವೊಕೇಟ್ ಜನರಲ್ ಮುಖಾಂತರ ಅರ್ಜಿಯನ್ನು ಹಾಕಲಿಕ್ಕೆ ತೀರ್ಮಾನ ಮಾಡಿರುವಂಥದ್ದು. ಆ ಮುಖಾಂತರ ಮತ್ತೆ ಇದೀಗ ಹಾಲಿ ಮತ್ತು ಮಾಜಿ ಸಿಎಂ ನಡುವಿನ ಕದನಕ್ಕೆ ಇದು ಸಾಕ್ಷಿಯಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಈಗಾಗಲೇ ಪೋಕ್ಸೋ ಕೇಸ್ ವಿಚಾರದಲ್ಲಿ ಕೂಡ ಸರ್ಕಾರ ಇದುವರೆಗೂ ಕೂಡ ಮೌನವಾಗಿತ್ತು. ಜೊತೆಗೆ ಸಂಬಂಧಪಟ್ಟಕ್ಕೆ ಬಹಳಷ್ಟು ಚರ್ಚೆ ಕೂಡ ನಡೆದಿತ್ತು. ಸರ್ಕಾರ ಯಾಕೆ ಮೌನ ಆಗಿದೆ ಅಂತೇಳಿ ಹಲವಾರು ಊಹಾಪೋಹಗಳು ಎದ್ದಿದ್ದು, ಎಲ್ಲೊಂದು ಕಡೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಬಗ್ಗೆ ಬಹಳಷ್ಟು ಚರ್ಚೆ ಆಗ್ತಿತ್ತು ಮತ್ತು ಪೋಕ್ಸೋ ಪ್ರಕರಣ ದಾಖಲಾದ ಸಂದರ್ಭದಲ್ಲೂ ಕೂಡ ಬಹಳಷ್ಟು ಚರ್ಚೆಗಳು ನಡೆದಿತ್ತು. ಯಾರು ಪೋಕ್ಸೋ ಪ್ರಕರಣ ದಾಖಲು ಮಾಡಿದ್ರು ಆ ಮಹಿಳೆ ಎಲ್ಲೊಂದು ಕಡೆ ಹಲವಾರು ನಾಯಕರ ವಿರುದ್ಧ ಅನಗತ್ಯವಾಗಿ ಪೋಕ್ಸೋ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಕೇಳಿ ಬಂದಿತ್ತು. ಸದ್ಯ ಈಗ ಮಹಿಳೆ ನಿಧನರಾಗಿರ್ತಕ್ಕಂಥ ಎಲ್ಲ ಬೆಳವಣಿಗೆ ನಡುವೆ ಇದೀಗ ಈ ಪ್ರಕರಣ ಸತ್ಯವೋ ಅಥವಾ ಅಸತ್ಯವೋ ಅಥವಾ ಈ ಇಡೀ ಪ್ರಕರಣ ಸಂಬಂಧಪಟ್ಟಕ್ಕೆ ತನಿಖೆಗೆ ಸದ್ಯಕ್ಕೆ ಈಗ ತಾತ್ಕಾಲಿಕ ತಡೆಯಾಜ್ಞೆ ನೀಡಿರ್ತಕ್ಕಂಥದ್ದು. ಹಾಗಾಗಿ ಸರ್ಕಾರ ಇದೀಗ ಇದನ್ನು ತೆರವುಗೊಳಿಸಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು. ಈ ಎಲ್ಲ ಹಿನ್ನೆಲೆಯಲ್ಲಿ ಸರ್ಕಾರ ಈಗಾಗಲೇ ಅಡ್ವೊಕೇಟ್ ಜನರಲ್ ಸೇರಿದಂತೆ ಸಂಬಂಧಪಟ್ಟ ಇಲಾಖೆಯ ಜೊತೆ ಚರ್ಚೆಯನ್ನು ಮಾಡಿರುವಂಥದ್ದು. ಸದ್ಯದಲ್ಲೇ ಹೈಕೋರ್ಟ್ಗೆ ಸರ್ಕಾರದಿಂದ ಪೋಕ್ಸೋ ಕೇಸನ್ನು ತಡೆಯಾಜ್ಞೆಯನ್ನು ತೆರವುಗೊಳಿಸಲಿಕ್ಕೆ ಅರ್ಜಿಯನ್ನು ಹಾಕುವ ಸಾಧ್ಯತೆ ಬಹುತೇಕ ನಿಚ್ಚಳ ಆಗಿರ್ತಕ್ಕಂಥದ್ದು. ಆ ಮುಖಾಂತರ ಎಲ್ಲೊಂದು ಕಡೆ ಸರ್ಕಾರ ಇದೀಗ ಯಡಿಯೂರಪ್ಪ ವಿರುದ್ಧದ ಪ್ರಕರಣ ಸಂಬಂಧಪಟ್ಟಗೆ ಸೀರಿಯಸ್ ಆಗಿರ್ತಕ್ಕಂಥದ್ದು. ಅದು ಮೂಡ ಪ್ರಕರಣದಲ್ಲಿ ಭಾರತೀಯ ಜನತಾ ಪಕ್ಷ ನಡೆದುಕೊಂಡಿರ್ತಕ್ಕಂಥದ್ದು ಮತ್ತು ಮುಖ್ಯಮಂತ್ರಿ ವಿರುದ್ಧ ಪಾದಯಾತ್ರೆ ಮಾಡಿರುವಂಥದ್ದು ಮತ್ತು ರಾಜೀನಾಮೆಗೆ ಒತ್ತಾಯಿಸ್ತಿರ್ತಕ್ಕಂಥದ್ದು. ಪ್ರತಿದಿನ ಮುಖ್ಯಮಂತ್ರಿಗಳ ವಿರುದ್ಧ ಬಿಜೆಪಿ ನಾಯಕರುಗಳು ಕೂಡ ವಾಗ್ದಾಳಿ ನಡೆಸ್ತಿರ್ತಕ್ಕಂಥದ್ದು. ಹಾಗಾಗಿ ಏಟಿಗೆ ಎದುರೇಟು ಕೊಡಲಿಕ್ಕೆ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಿರುವಂಥದ್ದು. ಇದುವರೆಗೂ ಕೂಡ ಎಲ್ಲ ಒಂದು ಕಡೆ ಯಡಿಯೂರಪ್ಪನವರಿಗೆ ಈಗಾಗಲೇ 82 ವರ್ಷ ವಯಸ್ಸಾಗಿರ್ತಕ್ಕಂಥದ್ದು ಮತ್ತು ಎಲ್ಲೊಂದು ಕಡೆ ರಾಜಕೀಯ ಹೊರತುಪಡಿಸಿದಂಥ ಸ್ನೇಹ ಇತ್ತು. ಹಾಗಾಗಿ ಎಲ್ಲೊಂದು ಕಡೆ ಸರ್ಕಾರ ಕೂಡ ಈ ವಿಚಾರದಲ್ಲಿ ಎಲ್ಲ ಒಂದು ಕಡೆ ಮುಂದುವರಿರಲಿಲ್ಲ. ಆದರೆ ಈಗ ಸರ್ಕಾರ ಕೂಡ ನೀವು ನನ್ನನ್ನು ಮುಟ್ಟಿದ್ದೀರಾ, ನನ್ನ ರಾಜೀನಾಮೆಯನ್ನು ಕೇಳಿದ್ದೀರಾ, ನನ್ನ ತಂಟೆಗೆ ಬಂದಿದ್ದೀರಾ, ನನ್ನ ವಿರುದ್ಧ ತಿರುಗಿ ಬಿದ್ದೀರಾ, ಹಾಗಾಗಿ ನಾನು ಕಾನೂನಾತ್ಮಕವಾಗಿ ನಿಮ್ಮ ವಿರುದ್ಧ ನಾನು ಕೆಲಸ ಮಾಡ್ತೀನಿ ಅನ್ನೋ ಮುಖಾಂತರ ಇದೀಗ ಯಡಿಯೂರಪ್ಪ ವಿರುದ್ಧ ತಿರುಗಿ ಬೀಳಲು ತೀರ್ಮಾನವನ್ನು ಮಾಡಿರ್ತಕ್ಕಂಥದ್ದು. ಇದರ ಭಾಗವಾಗಿ ಪೋಕ್ಸೋ ಪ್ರಕರಣಕ್ಕೆ ಮತ್ತೆ ಮರುಜೀವ ಕೊಡಿಸಲಿಕ್ಕೆ ಸರ್ಕಾರ ತೀರ್ಮಾನ ಮಾಡಿರುವ ಕಾರಣಕ್ಕಾಗಿಯೇ ಹೈಕೋರ್ಟ್ಗೆ ಅರ್ಜಿ ಹಾಕ್ಲಿಕ್ಕೆ ಈಗಾಗಲೇ ಎಲ್ಲ ರೀತಿ ತಯಾರಿಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಪೃಥ್ವಿ.
ಇದು ಪ್ರಕರಣ ಬಂದಂತ ಸಂದರ್ಭದಲ್ಲೇ ಗೃಹ ಸಚಿವರು ಹೇಳ್ತಾ ಇದ್ರು, ಮಾನಸಿಕ ಸ್ಥಿಮಿತತೆಯನ್ನ ಕಳ್ಕೊಂಡ್ಬಿಟ್ಟಿದ್ದಾಳೆ ಆ ಮಹಿಳೆ ಅಂತ ಹೇಳ್ತಾ ಕ್ಲೀನ್ ಚಿಟ್ ಕೊಡುವಂತ ಪ್ರಯತ್ನ ಮಾಡಿದ್ರು. ಇವತ್ತು ಅವರೇ ಹೇಳ್ತಾ ಇದ್ದಾರೆ ಇಲ್ಲ ತಪ್ಪು ಕಾಣಿಸ್ತಾ ಇದೆ ಅನ್ನುವ ರೀತಿಯಲ್ಲಿ ಮಾತನಾಡ್ತಾ ಇರುವಂತ ಹಿನ್ನೆಲೆಯಲ್ಲಿ, ಅಂದ್ರೆ ಇಲ್ಲಿ ಸ್ಪಷ್ಟವಾಗಿ ನೋಡ್ಬೇಕಾಗಿರುವಂತದ್ದು ಅಂದ್ರೆ ನಂಬುಟ್ಟಿಲ್ಲೂ ಹಾವಿದೆ ಅಂತ ತೋರಿಸ್ತಾ ಇದ್ದಾರೆ ಕಾಂಗ್ರೆಸ್ನವರು ಅಷ್ಟೇ. ಧನ್ಯವಾದ ಚಿದಾನ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗಾಗಿ. ಮುಂದಿನ ಸುದ್ದಿಗೆ ಹೋಗೋಣ. ಡಿ ಗ್ಯಾಂಗಿಗೆ ಎವಿಡೆನ್ಸ್ ಟೆನ್ಷನ್, 70% ತನಿಖೆ, ಏನಿದೆ ವರದಿ, ಕಾನೂನು ತಜ್ಞರು ಹೇಳೋದೇನು? ಡಿ ಗ್ಯಾಂಗ್ ಯಾವ ಸಾಕ್ಷ್ಯದ ಸಂಕಷ್ಟ ಸುತ್ತಕೊಳ್ತಾ ಇದೆ? D evidence secret. D ಗ್ಯಾಂಗಿಗೆ ದಿನೇ ದಿನೇ ಟೆನ್ಷನ್ ಶುರು ಆಗ್ತಾ ಇರುವಂತದ್ದು. ಚಾರ್ಜ್ ಶೀಟ್ ಸಲ್ಲಿಕೆ ಮಾಡುವಂತ ದಿನಗಳು ಹತ್ತಿರ ಆಗ್ತಿದ್ದ ಹಾಗೆ ಸಹಜವಾಗಿ ಆತಂಕ ಅನ್ನುವಂಥದ್ದು ಮನೆ ಮಾಡ್ತಾ ಇದೆ. Because charge sheet ಅನ್ನುವಂಥದ್ದು ಆ ಆರೋಪಿಗಳ ಭವಿಷ್ಯವನ್ನೇ ನಿರ್ಧಾರ ಮಾಡುತ್ತೆ. ಸೊ ಹೀಗಾಗಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಅದು ತುಂಬಾ ಮಹತ್ವವನ್ನ ಪಡೆದುಕೊಳ್ಳುತ್ತೆ ಚಾರ್ಜ್ ಶೀಟ್ ಅನ್ನೋದು. ಸೊ ಹೀಗಾಗಿ FSL report ನಿಂದ ಆತಂಕ ಶುರುವಾಗಿದೆ. ನ್ಯೂಸ್ 18 ಮತ್ತೊಂದು ಎಕ್ಸ್ಕ್ಲೂಸಿವ್ ಆದಂತ ಸುದ್ದಿ ಮುಂದೆ ಇಡ್ತಾ ಇದೆ. ಈಗಾಗಲೇ FSL ನಿಂದ 70% ವರದಿ ಕಾಕಿ ಕೈಗೆ ಸೇರಿರುವಂತದ್ದು. ಇನ್ನೊಂದು 3 ರಿಪೋರ್ಟ್ ಬರಬೇಕು. ಅದು ಪ್ರಮುಖವಾಗಿ ಪಟ್ಟಣಗೆರೆ ಶೆಡ್ನ CCTVಯ ದೃಶ್ಯಾವಳಿಗಳ ಒಂದು ಡೇಟಾ ರಿಟ್ರೈವ್ ಆಗಬೇಕಾಗಿದೆ. ದರ್ಶನ್ ಮತ್ತು ಪವಿತ್ರ ಮನೆಯ CCTV ದೃಶ್ಯದ ಡೇಟಾ ರಿಟ್ರೀವ್ ಆಗಬೇಕಾಗಿರುವಂಥದ್ದು. ಹಾಗೆ ಆರೋಪಿಗಳು ಯೂಸ್ ಮಾಡ್ತಾ ಇದ್ರಲ್ಲ, ಕೆಲವರು ಆಪಲ್ ಫೋನ್ ಅನ್ನ ಯೂಸ್ ಮಾಡ್ತಾ ಇದ್ರಲ್ಲ, ಆ ಡೇಟಾ ರಿಟ್ರೈವ್ ಆಗಬೇಕಾಗಿರುವಂಥದ್ದು. ಆ ಒಂದು 3 ರಿಪೋರ್ಟ್ ಬಂದ್ಬಿಟ್ರೆ 100% FSL ರಿಪೋರ್ಟ್ಗಳೆಲ್ಲವೂ ಕೂಡ ಪೊಲೀಸರ ಕೈ ಸೇರಿದಂತಾಗುತ್ತೆ. ಈಗ ಸಿಕ್ಕಿರುವಂತ ಸಾಕ್ಷ್ಯಗಳ ಪರಿಶೀಲನೆಗೆ ಪ್ರತ್ಯೇಕ ತಂಡವನ್ನ ಕೂಡ ರಚನೆ ಮಾಡಿದ್ದಾರೆ. ಕಾನೂನು ತಜ್ಞರ ಜೊತೆಗೂ ಕೂಡ ಸಮಾಲೋಚನೆಯನ್ನ ಮಾಡಲಾಗ್ತದೆ. ಒಂದು ಸ್ವಲ್ಪನೂ ಕೂಡ ಲೂಪ್ ಹೋಲ್ಸ್ ಇರಬಾರ್ದು, ಆ ಒಂದು ವಿಚಾರವನ್ನ ಇಟ್ಕೊಂಡು ಜಾಮೀನನ್ನ ಕೇಳುವಂತ ನಿಟ್ಟಿನಲ್ಲಿ ಒಂದು ಪ್ಲಸ್ ಪಾಯಿಂಟ್ ಆಗ್ಬಿಡುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಪೊಲೀಸರು ಮಾತ್ರ ಇನ್ ಡೀಟೈಲ್ ಆಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಅದರ ಜೊತೆಗೆ ಕ್ರಾಸ್ ವೆರಿಫಿಕೇಶನ್ ಕೂಡ ಆಗ್ತಾ ಇದೆ. ಕಾನೂನು ತಜ್ಞರ ಜೊತೆನೂ ಕೂಡ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಚಾರ್ಜ್ ಶೀಟ್ ನಲ್ಲಿ ಏನೇನೆಲ್ಲ ವಿಚಾರಗಳನ್ನ ಪ್ರಮುಖವಾಗಿ ಉಲ್ಲೇಖವನ್ನ ಮಾಡಬೇಕಾಗಿದೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಚರ್ಚೆ ಆಗ್ತಾನೇ ಇದೆ ನಿರಂತರವಾಗಿ. ಚಾರ್ಜ್ ಶೀಟ್ ಅನ್ನ ಸೆಪ್ಟೆಂಬರ್ 8ರ ಒಳಗಾಗಿ ಸಲ್ಲಿಸಬೇಕಾಗಿದೆ. ಅಂದ್ರೆ 90 ದಿನಗಳ ಕಾಲ ಒಂದು ಅವಕಾಶ ಇರುತ್ತೆ. 90 ದಿನದ ಒಳಗಡೆ ಸಲ್ಲಿಸಬೇಕಾಗಿರುವಂತ ಕಾರಣಕ್ಕೋಸ್ಕರ ಇನ್ನ ಉಳಿದಿರುವಂತದ್ದು ಕೇವಲ ಒಂದು 18 ದಿನಗಳು ಮಾತ್ರ. ಸೊ ಹೀಗಾಗಿ ಈ 18 ದಿನದ ಒಳಗಾಗಿ ಎಲ್ಲ FSL ರಿಪೋರ್ಟ್ಗಳು ಕೈ ಸೇರುತ್ತೆ. ಆ ಸಂದರ್ಭದಲ್ಲಿ ಪ್ರಮುಖವಾಗಿ ಏನೇನೆಲ್ಲ ಉಲ್ಲೇಖ ಮಾಡಬೇಕು, ಈ ಆರೋಪಿಗಳು ತಪ್ಪಿಸ್ಕೊಳ್ಬಾರ್ದು, ಹಾಗೆ ಆ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಕೊಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿರಂತರವಾಗಿ ಶತಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಪೊಲೀಸರು.
ಹುಬ್ಬಳ್ಳಿ ಧಾರವಾಡದಲ್ಲಿ ಹೆಚ್ಚಾಗ್ತಾ ಇದೆಯಾ ಡ್ರಗ್ಸ್ ದಂಧೆ ಅನ್ನುವಂಥ ಪ್ರಶ್ನೆ ಇದ್ದಿದೆ. ಡ್ರಗ್ಸ್ ಅಡ್ಡೆ ಆಗ್ತಾ ಇದಾವ ಶಾಲೆ ಮತ್ತು ಕಾಲೇಜ್ಗಳು? ಈ ಪ್ರಶ್ನೆಗಳು ಬೆಂಗಳೂರನ್ನ ಕಾಡ್ತಾ ಇತ್ತು ಒಂದು 4-5 ವರ್ಷಗಳಿಂದಲೂ ಕೂಡ. ಯಾಕೆಂದ್ರೆ ಸಾಕಷ್ಟು ಕಡೆ ಶಾಲೆಗಳಲ್ಲೂ ಕೂಡ ಡ್ರಗ್ಸ್ ದಂಧೆ ಅವ್ಯಾಹತವಾಗಿ ನಡೀತಾ ಇದ್ದಂಥ ವಿಚಾರಗಳನ್ನ ನಾವು ನೋಡಿದೀವಿ. ಆ ಸುದ್ದಿಯನ್ನ ಕೂಡ ಬ್ರೇಕ್ ಮಾಡಿದ್ವಿ. ಅದಾದ್ಮೇಲೆ ಕಡಿವಾಣ ಹಾಕುವಂತ ಪ್ರಯತ್ನ ಮಾಡ್ತಾನೆ ಇತ್ತು, ಅದು ನಿರಂತರವಾಗಿ ನಡೀತಾನೆ ಇದೆ. ಈಗ ಹುಬ್ಬಳ್ಳಿ ಧಾರವಾಡದಲ್ಲೂ ಕೂಡ ಇದೇ ರೀತಿಯಾದಂಥ ಪ್ರಶ್ನೆಗಳೆದ್ದಿದ್ದಾವೆ. ಶಿಕ್ಷಣ ಸಂಸ್ಥೆಗಳ ಮೇಲೆ ಕಾಕಿ ಹದ್ದಿನ ಕಣ್ಣಿಟ್ಟಿರುವಂಥದ್ದು. ಅವಳಿ ನಗರದಲ್ಲಿದ್ದಾವೆ 500ಕ್ಕೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳು. ಆಕ್ಚುಲಿ ಧಾರವಾಡವನ್ನ ವಿದ್ಯಾಕಾಶಿ ಅಂತ ಕರೆಯಲಾಗುತ್ತೆ ಧಾರವಾಡ ಜಿಲ್ಲೆಯನ್ನ. ಸೊ ಅಲ್ಲಿ ಹೆಚ್ಚಿನ ಶಿಕ್ಷಣ ಸಂಸ್ಥೆಗಳು ಇರುವಂಥದ್ದು. ಸುಮಾರು 500ಕ್ಕೂ ಹೆಚ್ಚಿನ ಶಿಕ್ಷಣ ಸಂಸ್ಥೆಗಳಿದ್ದಾವೆ ಹುಬ್ಬಳ್ಳಿ ಧಾರವಾಡ ಎರಡನ್ನೂ ಕೂಡ ಕಲೆಕ್ಟಿವ್ ಆಗಿ ನೋಡೋದಾದ್ರೆ. ನಗರದ ಹೊರವಲಯಗಳಲ್ಲೂ ಕೂಡ ಡ್ರಗ್ಸ್ ಮಾರಾಟವನ್ನು ಮಾಡಲಾಗ್ತಾ ಇದೆಯಂತೆ. ಪಿಜಿಗಳಲ್ಲಿಯೂ ಕೂಡ ನಡೀತಾ ಇದೆ ಮಾದಕ ವ್ಯಸನಿಗಳ ಬೈಠಕ್ ಅಂತ ಹೇಳಲಾಗ್ತಾ ಇದೆ. ಕೆಲ ದಿನದ ಹಿಂದೆ 368 ಜನರಿಗೆ ವೈದ್ಯಕೀಯ ಪರೀಕ್ಷೆಯನ್ನು ಮಾಡಲಾಗಿತ್ತು. ಅದರಲ್ಲಿ 158 ಜನ ಮಾದಕ ವಸ್ತು ಸೇವಿಸಿರುವಂತದ್ದು ದೃಢ ಆಗಿತ್ತು. 158 ಜನರ ವಿರುದ್ಧ 40 ಪ್ರಕರಣ ದಾಖಲಾಗಿದ್ದಂಥದ್ದು. ಡ್ರಗ್ಸ್ ಕಂಟ್ರೋಲ್ ಮಾಡುವುದಾಗಿ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೊಸದಾಗಿ ಹೋಗಿದ್ದಾರೆ ಶಶಿಕುಮಾರ್ ಅವರು. ಆರಂಭದಲ್ಲಿ ಸಾಕಷ್ಟು ಕಾರ್ಯಾಚರಣೆ ಮಾಡ್ತಾ ನಡುಕವನ್ನ ಸೃಷ್ಟಿ ಮಾಡುವಂತ ಕೆಲಸವನ್ನ ಮಾಡ್ತಾನೆ ಇದ್ದಾರೆ ನಿರಂತರವಾಗಿ ಶಶಿಕುಮಾರ್ ಅವರು. ಆ ಕಾರ್ಯ ಮುಂದುವರೆದಿದೆ. ಆದ್ರೆ ಶಿಕ್ಷಣ ಸಂಸ್ಥೆಗಳಿಗೆ ಕಾಲಿಟ್ಟಿರುವಂಥದ್ದು ನಿಜಕ್ಕೂ ಕೂಡ ಆತಂಕಕಾರಿ ವಿಚಾರ. Because ಯುವ ಜನತೆಯ ಭವಿಷ್ಯವನ್ನೇ ಹಾಳು ಮಾಡುತ್ತೆ ಗಾಂಜಾ, ಡ್ರಗ್ಸ್ ಅನ್ನುವಂಥದ್ದು.
ಅರೆಸ್ಟ್ 150ಕ್ಕೂ ಹೆಚ್ಚು ಜನ ಪಾಸಿಟಿವ್ ಬಂದು ಅರೆಸ್ಟ್ ಆದರು. ಸುಮಾರು 350ಕ್ಕೂ ಹೆಚ್ಚು ಜನನ ನಾವು ಟೆಸ್ಟ್ ಮಾಡಿದ್ವಿ. 40ಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಯಿತು. ನಾವು ಈ ಡ್ರಗ್ ಕನ್ಸ್ಯೂಮರ್ಸ್ದು ಪ್ರೊಫೈಲ್ ನೋಡಿದಂಥ ಸಂದರ್ಭದಲ್ಲಿ ಇದರಲ್ಲಿ BCom ಮಾಡಿರೋರಿದ್ದಾರೆ, BA ಮಾಡಿರೋರಿದ್ದಾರೆ, BE ಮಾಡಿರೋರಿದ್ದಾರೆ, BTech ಮಾಡಿರೋರಿದ್ದಾರೆ, diploma, LLB, hotel management, BBA, BAMS, MBBS, paramedicals, D Pharm, BSc, PUC, ITI, SLC ಮಾಡಿ SLC ಓದ್ತಾ ಇರೋಂಥ ಕೆಲವು ಮೈನರ್ಸ್ ಕೂಡ ಈ ಒಂದು ಪ್ರೋಸೆಸ್ಸಲ್ಲಿ ನಮಗೆ ಟೆಸ್ಟಿಂಗ್.
ಮಂತ್ರಾಲಯದಲ್ಲಿ ರಾಯರ 353ನೇ ಆರಾಧನಾ ಮಹೋತ್ಸವ ನಡೀತಾ ಇದೆ. ನಿನ್ನೆ ಪೂರ್ವಾರಾಧನೆ ವಿಜೃಂಭಣೆಯಿಂದ ನೆರವೇರಿತು.
ನೀರಿನಂತೆ ಇರುವಂತಹ ಆ ಸ್ನಾನದಿಂದಾಗಿ ನಮಗೆ ಸರ್ಪೆ ಉಳ್ಳವರಾಗಿದ್ದಾರೆ ಅಂತ ಒಂದು ಪ್ರಾರ್ಥನೆಯನ್ನ ಮಾಡ್ಕೋಬೇಕು.
ಇಂದು ರಾಯರ ಮಧ್ಯಾರಾಧನೆ ನಡೆಯಲಿದೆ. ಬೆಳಗ್ಗೆಯಿಂದಲೂ ಕೂಡ ವಿಶೇಷ ಪೂಜಾ ಕೈಂಕರ್ಯಗಳನ್ನ ಮಾಡಲಾಗ್ತಾ ಇದೆ.
ಗುರುರಾಜರ ಹೆಸರನ್ನ ಹೇಳಿದ ಕೂಡಲೇ ಸಾಕು, ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂದು ಹೇಳಿದ ಕೂಡಲೇ ಸಾಕು.
ಘನ ಅಧ್ಯಕ್ಷತೆಯಲ್ಲಿ ನಡೆದಂತಹ ಪೂಜ್ಯ ಗುರುಗಳ ರಾಯರ ಒಂದು ಉತ್ಸವ ವಿಶೇಷ ರೀತಿಯಾಗಿವೆ.
ಯುದ್ಧಾರ್ಥೆ ಚಕ್ರವದ್ಯಾನೆ ಶತಾಂಗ ಸ್ಯಂದನೋ.
ಹೀಗಾಗಿ.